Right, Yajamana Premier League season three ನಮ್ಮ ಮೊದಲನೆಯ ಮ್ಯಾಚ್ ಇವತ್ತು ಆ, ಸಾಹಸ ಸಿಂಹ ಫೈಟರ್ಸ್ ಅವರು ಗೆದ್ದಿದ್ದಾರೆ. ಸೊ ಚಾಲೆಂಜರ್ಸ್, ಚಾಣಕ್ಯ ಚಾಲೆಂಜರ್ಸ್ನ ಡಿಫೀಟ್ ಮಾಡಿ ಇವತ್ತು ಫಸ್ಟ್ ಮ್ಯಾಚ್ನ ವಿಕ್ಟ್ರಿ ಇವರು ತೊಗೊಂಡಿದ್ದಾರೆ. ಈ ತಂಡದ ಕ್ಯಾಪ್ಟನ್ ಚೇತನ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಚೇತನ್, ಹೇಳಿ, ಸೊ ಏನಿತ್ತು ನಿಮ್ಮ ಸ್ಟ್ರಾಟಜಿ ಇವತ್ತು and what is your secret of the winning?
Secret of winning ಅಂದರೆ ಅನ್ಕೊಂಡಾಗೆ ಟಾಸ್ ವಿನ್ ಆದ್ವಿ. ಸೊ ಒಂದು ಅರವತ್ತು ಓವರ್ ಕಟ್ಟಾಕೊಂಡು ಅನ್ಕೊಂಡು ಇನ್ನೊಂದು ಐದು ಕಟ್ ಕಟ್ಟಾಕಿದ್ವಿ. ಒಂದು ಕಡೆ ಎಂಡಲ್ಲಿ ಸ್ವಲ್ಪ ರನ್ ಹೋಗಲ್ಲ, ಹಾಗೆ ಬ್ಯಾಟ್ಸ್ಮನ್ ಪ್ಲ್ಯಾನ್ ಮಾಡಿ ಒಂದು ಕಡೆ ಎಂಡಲ್ಲಿ ಸಿಂಗಲ್ ಚೆನ್ನಾಗಿ ಆಡಿದ್ರು, ನೆಕ್ಸ್ಟ್ ಎಂಡಲ್ಲಿ ಚೆನ್ನಾಗಿ ಆಡಿದ್ರು, ಬ್ಯಾಟಿಂಗ್ ಚೆನ್ನಾಗಿ ಮಾಡಿದ್ರು, ಬೌಲಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ. ಸೊ ಬಿಸಿಲು ಜಾಸ್ತಿ ಇರೋದಕ್ಕೋಸ್ಕರ ಆ್ಯಕ್ಚುಲಿ ರನ್ ಐವತ್ತೈದು ಕೊಡೋ ಅವಶ್ಯಕತೆ ಇರಲಿಲ್ಲ, ಬಟ್ ಒಂದು ಸ್ವಲ್ಪ ರನ್ ಬಿಟ್ವಿ. ಬಟ್ ಬ್ಯಾಟಿಂಗ್ ಚೆನ್ನಾಗಿತ್ತು, ಬ್ಯಾಟಿಂಗ್ ಚೆನ್ನಾಗಿ ಮಾಡಿದ್ವಿ.
ಅದ್ಭುತ. ಬ್ಯಾಟಿಂಗು ಇನಿಷಿಯಲಿ ಒಂದು ಸ್ವಲ್ಪ ಸ್ಲೋ ಆಯಿತು, ಅದಾದಮೇಲೆ you picked it up just like that and ಅದ್ಭುತವಾಗಿ ನೀವು ಈಸಿ ಡಿಸಿವಿ ಡಿಫೀಟ್ನ ಮಾಡಿದ್ರಿ.
ಅಲ್ಲ, ನಮ್ಮ ಪ್ಲ್ಯಾನ್ ಫಸ್ಟೇ ಇದ್ದಿದೆ ಅಂದರೆ ಒಂದು ಎಂಡಲ್ಲಿ ಜಾಸ್ತಿ ಬೌಂಡ್ರಿ ದೂರ ಇರೋದಕ್ಕೋಸ್ಕರ ನಾವು ಸಿಂಗಲ್ಸ್ ಆಡೋಣ ಅಂತ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ಥರ ಸ್ವಲ್ಪ ಸಿಂಗಲ್ಸ್ ಕಡಿಮೆ ಆಯಿತು, ಬಟ್ ಇನ್ನೊಂದು ಎಂಡಲ್ಲಿ ನಮಗಿನ್ನ ಐವತ್ತು ಅಷ್ಟೇ ಹೊಡಿತಿದ್ವಿ, ಅದರೇನು ತೊಂದರೆ ಇರಲಿಲ್ಲ. ನಾವು ಫಸ್ಟೇ ಡಿಸೈಡ್ ಆಗಿದ್ವಿ.
ಅದು ಸೂಪರ್, ಫ್ಯಾಂಟಾಸ್ಟಿಕ್, ಅದ್ಭುತವಾಗಿ ಆಟ ಆಡಿದ್ರ and all the very best ನಮ್ಮ ಮುಂದಿನ ಪಂದ್ಯಗಳಿಗೆ. Wishing you good luck and well done. And that was Chetan, the captain of Jayasimha, I mean Sahasa Simha Fighters. So ಅವರ ಮೊದಲನೇ ವಿಕ್ಟ್ರಿನ ತಗೊಂಡಿದ್ದಾರೆ and congratulations to the team. Sahasa Simha ಫೈಟರ್ಸ್ನ ಮತ್ತೊಬ್ಬ ಅದ್ಭುತವಾದಂತಹ ಆಟಗಾರ ನಮ್ಮ ಜೊತೆ ಇದ್ದಾರೆ, Sanju is right here. So ಅದ್ಭುತವಾಗಿ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ದಾರೆ. He's really batted brilliantly today and which got the victory to the team. So ಅವ್ರ ಜೊತೆ ಮಾತಾಡ್ಸೋಣ. ಸಂಜು, ಹಾಯ್.
ಆಯ್ತು ಸರ್.
ಸೊ ಹೇಳಿ, ಏನು ಏನು ಅಂದ್ಕೊಂಡು ಬಂದ್ರಿ? What was running in your mind when you are batting? ಏನಾಯಿತು and how did you pick this runs?
ಏನಿಲ್ಲ ಸರ್, ಒಂದು ಸೈಡು ಹೋಗಲ್ಲ ಬಾಲು, ಟ್ರಾವೆಲ್ ಆಗಲ್ಲ. ಇನ್ನೊಂದು ಸೈಡ್ವರೆಗೂ ಫೈವ್ ಅವರ್ಸ್ ವೆಯ್ಟ್ ಮಾಡಿ ಇನ್ನೊಂದು ಸೈಡು ಆಡ್ಕೊಂಡು ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಅದೇ ಥರ ಆಡ್ಕೊಂಡು ಹೋಗಿದ್ವಿ. ಮುಂದೆನೂ ಹಂಗೆ ಟೀಮ್ ಎಫರ್ಟಲ್ಲಿ ಕಪ್ ಗೆಲ್ತೀವಿ.
Super. So decide ಆಗ್ಬಿಟ್ಟಿದ್ದೀರಾ cup ಎತ್ಕೊಂಡು ಹೋಗ್ಲೇಬೇಕು ಅಂತ?
ಹೌದು sir.
All right, fine. Well done. Uh, excellent performance, brilliant performance, and uh, keep shining, keep rocking. And uh, that is it. So that is it from uh, right here at the Chalukya. I'm sorry, the Sahasa Simha Vishnuvardhan ಅವರ ಯಜಮಾನ ಪ್ರೀಮಿಯರ್ ಲೀಗ್ನ ಸೀಸನ್ ತ್ರೀ ಮೊದಲನೇ ಮ್ಯಾಚ್ ವಿನ್ನರ್ಸ್ ಜೊತೆ ಮಾತಾಡಾಯ್ತು. ರೈಟ್, ಈಗ ನಮ್ಮ ಜೊತೆ the captain of Chanakya Challengers ಇದ್ದಾರೆ, ಅಸ್ಲಂ the superstar. So ಅವರ ಒಂದು ಅನಿಸಿಕೆ ಈ ಒಂದು ಮ್ಯಾಚ್ ಬಗ್ಗೆ ಏನಿದೆ ಅಂತ ಚೆಕ್ ಮಾಡೋಣ. ಸೊ ನಮಸ್ತೆ.
ನಮಸ್ತೆ ನಮಸ್ತೆ.
ಸೊ ಏನಿತ್ತು ನಿಮ್ಮ ಸ್ಟ್ರಾಟಜಿ ಇವತ್ತಿನ ಗೇಮ್ಗೆ? ಆ್ಯಂಡ್ ಅದ್ಭುತವಾಗಿ ಆಡ್ತಾ ಇದ್ರಿ, ಅದ್ಭುತವಾಗಿ ಆಯ್ತದು, ಸಡನ್ನಾಗಿ ಗೇಮ್ ಟ್ವಿಸ್ಟ್ ಆಗೋಯ್ತು. So what happen?
Actually five overs game ನಮ್ಮ ಕೈಲಿತ್ತು. ಫೈವ್ ಓವರ್ಸ್ಗೆ ಇಪ್ಪತ್ತೆರಡು ರನ್ ಕೊಟ್ಟು ವಿಕೆಟ್ಸು ತೊಗೊಂಡಿದ್ವಿ. ಆ, ಒಂದು ಡ್ರೈವರ್ ಸೀಟಲ್ಲೇ ಇದ್ವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ next the pitch change, alternate pitch change ಆಗುತ್ತೆ ಆಫ್ಟರ್ ಫೈವ್ ಓವರ್ಸ್.
ಹೌದು,
ಆಮೇಲೆ ಬೋಲ್ ಬೌಲರ್ಸ್ನ ಮತ್ತೆ ಸೇಮ್ ಅದೇ ಧಾಟಿಲಿ ಬೇರೆ ಥರನೇ ಪ್ಯಾಟ್ರನಲ್ಲಿ ಚೇಂಜ್ ಮಾಡಬೇಕಾಗಿರೋದು ಬೌಲಿಂಗ್ ಆಪ್ಷನ್ಸ್ನ. ಆ ಸಂದರ್ಭದಲ್ಲಿ ಸ್ವಲ್ಪ ಇದಾಗಿದೆ. ಎಸ್, ಅವರ ಆಪೋಸಿಟ್ ಟೀಮ್ ಅಂತೂ ತುಂಬ ಚೆನ್ನಾಗಿ ಆಡಿದ್ದಾರೆ. ಅವ್ರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದ್ಭುತ. ಸೊ they was ಅದೇ ಅವರು ಒಂದು ಎಂಡಿಂದ ಇನ್ನೊಂದು ಎಂಡಿಗೆ ಶಿಫ್ಟ್ ಆದಾಗ ಅವರು ಗೇಮ್ನ ಚೇಂಜ್ ಮಾಡಿಕೊಂಡ್ರು, ಸ್ಟ್ರಾಟಜಿನ ಚೇಂಜ್ ಮಾಡಿಕೊಂಡ್ರು. ಸೊ ನೀವು ನಿಮ್ಗೆ ಅನ್ಸುತ್ತಾ ಒಂದಷ್ಟು ಫೀಲ್ಡ್ ಫೀಲ್ಡ್ ಏರಿಯಾದಲ್ಲಿ ನೀವು ಒಂದಷ್ಟು ಟೈಟ್ನೆಸ್ ಮಾಡಬೇಕು ಅಂತ ಏನಾರು ಅನಿಸ್ತಾ ನಿಮಗೆ?
ಆ್ಯಕ್ಚುಲಿ ಇದು ತುಂಬ ದೊಡ್ಡ ಫೀಲ್ಡ್. ಆ್ಯಕ್ಚುಲಿ ಹೇಳಬೇಕಂದ್ರೆ ಇಲ್ಲಿ ನಿಮಗೆ ಎಷ್ಟೇ ಟೈಟ್ ಮಾಡಿದ್ರು ಕೂಡ ಓಪನ್ನೇ ಕಾಣುತ್ತೆ, ಅಷ್ಟು ದೊಡ್ಡ ಫೀಲ್ಡು. ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿ bowling line line and length ನೀಟಾಗಿದ್ದರೆ ಮಾತ್ರ ಗೆಲ್ಲೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಇವಾಗ ಆ- ಆ ತಂಡದಲ್ಲೂ ಕೂಡ ಬ್ಯಾಟ್ಸ್ಮನ್ನು ಪ್ರತಿಯೊಂದು ಬಾಲು ಹೊಡಿಬೇಕಂತಲೇ ಸಂದರ್ಭಗಳು ಎದುರಾಗುತ್ತೆ. ಯಾಕಂದರೆ ಫೈವ್ ಓವರ್ಸ್ ಗೇಮ್ ಆದಮೇಲೆ next five overs after the ಏನು ಪವರ್ ಪ್ಲೇ ಕಂಡೀಷನ್ಸ್ ಆದಮೇಲೆ ಎಲ್ ಎವ್ರಿ ಬಾಲ್ನ ಹಿಟ್ ಮಾಡಬೇಕಂತಲೇ ಉದ್ದೇಶ ಇಟ್ಕೊಂಡಿರ್ತಾರೆ. ಯಾಕಂದರೆ ಮ್ಯಾಚ್ ಬೇರೆ ಕಡೆ ಟರ್ನ್ ಆಗುತ್ತೆ ಅಂತ ಅವ್ರಿಗೂ ಸಹ ಅದು ಭಯ ಇರುತ್ತೆ. ಯಾಕಂದರೆ ಆಲ್ಮೋಸ್ಟ್ ಫೈವ್ ಇಯರ್ಸ್ಗೆ thirty three thirty three runs plus ಬೇಕಾಗಿತ್ತು ಅವ್ರಿಗೂ ಕೂಡ. ಅಂಥ ಸಂದರ್ಭದಲ್ಲಿ ಅವರು ಕೂಡ ಒಂದು ಆ, ಆ, ಹೆಚ್ಚಾಗಿ ಹೊಡೆಯೋಕ್ಕೆ ಹೋಗ್ತಾರೆ ಆ ಸಂದರ್ಭಗಳಲ್ಲಿ.
Of course ball to ball match ಇತ್ತು, ಬಾಲ್ ಟು ಬಾಲ್ ಮ್ಯಾಚ್ ಇತ್ತು. ಇನ್ನು ಆ್ಯಕ್ಚುಲಿ ಕಮ್ಮಿ ರನ್ ಜಾಸ್ತಿ ರನ್ಸ್ ಜಾಸ್ತಿ ಇತ್ತು, ಬಾಲ್ಸ್ ಕಮ್ಮಿ ಇತ್ತು. ಬಟ್ ಸ್ಟಿಲ್ ಒಂದು ಲಾಸ್ಟ್ ಫೋ ಫೈವ್ ಅವರ್ಸಲ್ಲಿ ಒಂದಷ್ಟು ಚೇಂಜಸ್ ಆಯಿತು. But no problem, you did a great job. ಒಂದು ಅಲ್ಲಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ರಿ and good luck for the next match.
Thank you, thank you so much.
Right, fine. So that was uh, uh, Chanakya Challengers, the captain of Chanakya Challengers. So you can catch up the live of the next matches right here, exclusive Star Kannada. Yajamana Premier League Season three, Day one, match number three. The winning captain ನಮ್ಮ ಜೊತೆ ಇದ್ದಾರೆ. ಸೊ ಜಯಸಿಂಹ ಗ್ಯಾಂಗ್ಸ್ ನಮ್ಮ ಕ್ಯಾಪ್ಟನ್, ಅವರ ನಗುಮುಖ. ಅಯ್ಯೋ, ಶಿವಣ್ಣ ಫ್ಯಾನ್ಸ್ ಬೇರೆ, ಶಿವಸೇನೆನಾ? ಶಿವಸೇನೆ ಇವರು ಶಿವಣ್ಣ ಫ್ಯಾನ್ಸ್ ಫ್ಯಾನ್ ಕ್ಲಬ್ನವರು. ಸೊ ಇವರು ಈ ಒಂದು ಪಂದ್ಯದಲ್ಲಿ ಗೆದ್ದಿದ್ದಾರೆ. ಸೊ ಅದ್ಭುತವಾಗಿ ಅವರ ಆಟದ ಪ್ರದರ್ಶನ ಮಾಡಿದ್ರು. So let's talk to them and check out what the strategy was. So ಹೇಳಿ, ನಿಮ್ಮ ಸ್ಟ್ರಾಟಜಿ ಏನಿತ್ತು ಇವತ್ತು? ಏನೆಲ್ಲ ಪ್ಲಾನ್ ಮಾಡಿದ್ರಿ? ಅದು ನೀವು ಪ್ಲಾನ್ ಮಾಡ್ದಂಗೆ ಆಯ್ತಾ? What is it?
Sir, strategy strategy ಎಲ್ಲ ನಾವು ಅನ್ಕೊಂಡಂಗೆ ಆಗಿದೆ. ಬಟ್ ಏನು ಮಾಡಿದ್ರಿ, ಎತ್ ಮಾಡಿದ್ರಿ ಅನ್ನೋ ಫೈನಲ್ಸ್ ಆದಮೇಲೆ ನಿಮ್ಗೆ ಇನ್ಫಾರ್ಮ್ ಮಾಡ್ತೀರಿ.
Super. <laughs> So that's the confidence.
Yes.
Okay, so next match ಯಾರ ಮೇಲಿದೆ?
ಸರ್, ನೆಕ್ಸ್ಟ್ ಮ್ಯಾಚ್ ಭರತ್ ಅವ್ರ ಟೀಮಲ್ಲಿದೆ. ನಮ್ಮದು last match next.
Fantastic. So so next ಮ್ಯಾಚಲ್ಲಿ ಎಷ್ಟು ಟಾರ್ಗೆಟ್ ಸೆಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಸರ್, ಫಸ್ಟ್ ಬ್ಯಾಟಿಂಗ್ ಬಂದರೆ ಸಿಕ್ಸ್ಟಿ ಟಾರ್ಗೆಟು ಒಳ್ಳೆ ಸ್ಕೋರ್ ಅನಿಸುತ್ತೆ ಈ ಪಿಚ್ಚಲ್ಲಿ. ಇವಾಗ ಡಿಫೆಂಡ್ ಮಾಡೋಂಗಿದ್ರೆ ತರ್ಟಿ ಟು ಫಾರ್ಟಿ ಒಳಗಡೆ ಇಟ್ಕೊಬೇಕು ಅಂತೀರಿ sir.
Super, uh, excellent performance and all the very best. Congratulations for this win and uh, ಮುಂದಿನ ಮ್ಯಾಚ್ಗೆ all the best. Right, fine, super. So that was the captain of Yajamana Gangs. Yajamana Premier League Season three day one ಮ್ಯಾಚ್ನ ಮೂರನೆಯ ಮ್ಯಾಚ್.
Was between Yajamana Hunters. So so ಈ ಒಂದು ತಂಡದ ಕ್ಯಾಪ್ಟನ್ ನಮ್ಮ ಜೊತೆ ಇದ್ದಾರೆ ಹರೀಶ್ ಅರಸ್ ಅವರು. ಹಾಗೆಯೇ ಸಿಂಪಲ್ ಸುನಿ, ಅತಿ ಅದ್ಭುತವಾದಂತಹ ನಿರ್ದೇಶಕರು, ಅವರು ಕೂಡ ಈ ಒಂದು ತಂಡದಲ್ಲಿ ಏನೋ ಪ್ಲೇಯರ್ ಆಗಿ ಆಡ್ತಾ ಇದ್ದಾರೆ. ಸೊ ಅವರಿಬ್ಬರ ಜೊತೆ ಈ ಒಂದು ಮ್ಯಾಚ್ನ ಸ್ಟ್ರಾಟಜಿ ಏನಿತ್ತು, ಹೇಗೆ ಹೇಗೆ ಹೇಗಿತ್ತು ಅವರ ಅವರ ಎಕ್ಸ್ಪೀರಿಯನ್ಸ್ ಅನ್ನೋದು ಕೇಳ್ಕೊಳ್ಳೋಣ. ಸರ್ ಹೇಳಿ, ನಿಮ್ಮ ಸ್ಟ್ರಾಟಜಿ ಸ್ಟ್ರಾಟಜಿ ಏನು ಏನಿತ್ತು ಇವತ್ತು ಇವತ್ತಿನ ಮ್ಯಾಚ್ಗೆ? ಸೊ ಏನಾಯಿತು?
ಆ್ಯಕ್ಚುಲಿ ಅಂದರೆ ನಾವು ಹನ್ನೊಂದು ಪ್ಲೇಯರು ಸೇರಿದ್ದೇ ಇಲ್ಲಿ. <laughs> ಸೊ ಪಾಪ ಹರೀಶ್ ಅರಸು ಟೀಮ್ ಮಾಡಿ ಎರಡು ಮೂರು ಸಲ ಕರೆದಿದ್ರು ಪ್ರಾಕ್ಟೀಸ್ ಮ್ಯಾಚ್ಗೆ, ನಾವೆಲ್ಲ ಬಂಕ್ ಹಾಕ್ಕೊಂಡಿದ್ದೋ. ಸೊ ಇಲ್ಲಿ ಬಂದಾಗ ಅವ್ರು ಹೇಳಿದ್ರು ಆಪೋಸಿಟ್ ಟೀಮ್ ಸ್ಟ್ರಾಂಗ್ ಇದೆ, ನಾವು ಒಂದೊಳ್ಳೆ ಫೈಟ್ ಕೊಡೋಣ ಅಂತ. ಮತ್ತು ಅವರು ಅವ್ರು ಪ್ಲ್ಯಾನ್ ಮಾಡಿದರು ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗೆ ಯಾವ ಸ್ಪಿನ್ನರು ಈ ರೀತಿ ಎಲ್ಲ ಪ್ಲ್ಯಾನ್ ಮಾಡಿ ಹಾಕ್ಸಿದ್ರು. ಬಟ್ ಮ್ಯಾಚಲ್ಲಿ ವರ್ಕ್ ಆಗಲಿಲ್ಲ ಅಷ್ಟೇ. ಬಟ್ ಒಂದೊಳ್ಳೆ ಸ್ಟ್ರಾಟಜಿ ಮಾಡಿದ್ರು ನಾಯಕರು.
ರೈಟ್, ಫೈನ್. ಸರ್, ನೀವು ಬೆಳಗ್ಗೆ ಬಂದಾಗ ತುಂಬ ಕಾನ್ಫಿಡೆಂಟ್ ಆಗಿ ಇದ್ರಿ ಆ್ಯಂಡ್ ಇವಾಗಲೂ ಕಾನ್ಫಿಡೆಂಟ್ ಆಗೇ ಇದ್ದೀರಾ. That is the beauty of you. And ಹೇಳಿ, what is your next plan? ನಿಮ್ಮ ನೆಕ್ಸ್ಟ್ ಮ್ಯಾಚ್ಗೆ ಏನು ಚೇಂಜಸ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀರಾ and what is your plan?
ಈ ಫಸ್ಟ್ ಮ್ಯಾಚ್ಗೂ ಪ್ಲ್ಯಾನ್ ಮಾಡಿದ್ವಿ, ಅದು ವರ್ಕೌಟ್ ಆಗಿಲ್ಲ. ಅದನ್ನೇ ಆ, ಈಗ ನೆಕ್ಸ್ಟ್ ಟೀಮ್ ಮೇಲೆ ಮಾಡ್ತೀವಿ. ಅಂದರೆ ಒಂದಿಷ್ಟು ಸಿಂಪಲ್ ಚೇಂಜಸ್ ಮಾಡಿಕೊಂಡು ನಾವು
ಸಿಂಪಲ್ ಅಂದರೆ ನಾನೇ ಚೇಂಜಾ?
ಆ ಚೇಂಜ್ ಆಗ್ತಾ ಇದೀರಲ್ಲ, ನೆಕ್ಸ್ಟ್ ಮ್ಯಾಚು ಚೇಸಿಂಗ್ ತೊಗೊಳೋಣ ಅಂತಿದ್ವಿ, ಬಟ್ ಬ್ಯಾಟಿಂಗ್ ಮಾಡಿದ್ವಿ. ಟಾರ್ಗೆಟ್ ಜಾಸ್ತಿ ಆಗಬೇಕಿತ್ತು, ಫಾರ್ಟಿ ಕಮ್ಮಿ ಆಯಿತು ಅನಿಸ್ತು. ನೆಕ್ಸ್ಟ್ ಮ್ಯಾಚ್ ಚೆನ್ನಾಗಿ ಆಡ್ತೀವಿ.
ಬ್ರಿಲಿಯಂಟ್.
ಕಾನ್ಫಿಡೆಂಟ್ ಆಗಿದ್ದೀರಲ್ಲ, ಹೇಗಿದು? ಯಾರು ಇನ್ಸ್ಪಿರೇಷನ್, ಯಾವ ಟೀಮ್?
ನೀವೇ ಆರ್ ಸಿ ಬಿ ಫ್ಯಾನ್ಸ್ ನಾವೆಲ್ಲ. ಗೆಲ್ಲಿ ಸೋಲಿ ಆ ಪಾರ್ಟಿಸಿಪೆಂಟ್ ಇದೆಯಲ್ಲ ಇಂಪಾರ್ಟೆಂಟು. ಯಜಮಾನ ಪ್ರೀಮಿಯರ್ ಆಗಿರೋ ಆಡ್ತಿರೋಂಥದ್ದು ಖುಷಿ ಇದೆ. ಆ,
ಟೂರ್ನಿ ಗೆದ್ದಿದೆ. ನಾವು ಯಾವಾಗಲೂ ಸೋಲ್ತಿರ್ತೀವಿ, ಬಟ್ ಟೂರ್ನಿನ ಗೆಲ್ಸ್ತಿರ್ತೀವಿ.
ಸ್ನೇಹಲೋಕ ಇದು.
Super, brilliant. I like the attitude. So ಈ ಆಟಿಟ್ಯೂಡ್ ಹೀಗೆ ಹೀಗೆ ಇರಲಿ and I am sure next ಮ್ಯಾಚಲ್ಲಿ you will bounce back. So all the very best for the next match and thank you so much and thank you very much sir, thank you so much. So yes, right, fine. So ನೋಡಿದ್ರಲ್ಲ, so that was the team Yajamana Hunters. ಅವರು ಮೂರನೇ ಮ್ಯಾಚ್ ಆಡಿದ್ರು. So so they lost the match. Let's talk to the winner winning team. Let's call the call the captain. Right, Yajamana Premier League day one ಮೂರನೇ ಪಂದ್ಯದಲ್ಲಿ ಚಾಣಕ್ಯ ಚಾಲೆಂಜರ್ಸ್ ಅದ್ದೂರಿಯಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಸೊ ಮನು ಅವರಿದ್ದಾರೆ ಇಲ್ಲಿ. ಸೊ ಹೇಳಿ ಸರ್, ಹೇಗಿತ್ತು, ಏನು ಸ್ಟ್ರಾಟಜಿ ಮಾಡ್ಕೊಂಡು ಬಂದ್ರಿ, what a come back? So previous game ನೋಡಿದ್ರೆ ಈ ಸತಿ ಹಂಡ್ರೆಡ್ ಆ್ಯಂಡ್ ಟೂ ಕೊಟ್ರಿ ಚೇಸಿಂಗ್ ಟಾರ್ಗೆಟು. ಸೊ ಏನು ಮಾಡಿದ್ರಿ, what is the magic?
Magic ಏನಿಲ್ಲ ಬ್ರದರ್. ಫಸ್ಟ್ ಮ್ಯಾಚ್ ಅಂತಂದರೆ ಯಾರಿಗೂ ಕಮ್ಯುನಿಕೇಷನ್ ಇರಲಿಲ್ಲ, ಅಂದರೆ ಎಲ್ಲ ಪ್ಲೇಯರ್ ಹೊಸಬ್ರು, ಪರಿಚಯ ಇರಲಿಲ್ಲ. ಹಾಗಾಗಿ ಯಾವ ಪ್ಲೇಯರ್ ಯಾವ ಥರ ಆಡ್ತಾರೆ ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ ಟೀಮಲ್ಲಿ. ಫಸ್ಟ್ ಮ್ಯಾಚ್ ಆಡಿದಾಗ ನೆಕ್ಸ್ಟ್ ಮ್ಯಾಚ್ ಗೊತ್ತಾಗ್ತು ಯಾರು ಬ್ಯಾಟಿಂಗ್ ಆಡ್ತಾರೆ, ಯಾರು ಫೀಲ್ಡಿಂಗ್ ಚೆನ್ನಾಗಿ ಮಾಡ್ತಾರೆ, ಯಾರು ಬೌಲಿಂಗ್ ಮಾಡ್ತಾರೆ ಅನ್ನೋದು. ಅದು ನಮಗೆ ತುಂಬ ಬೆನಿಫಿಟ್ ಆಯಿತು. ಮತ್ತು ಫಸ್ಟ್ ಮ್ಯಾಚ್ ಆಡಿದವರು, ಓಪ್ನಿಂಗ್ ಆಡಿದವರೆಲ್ಲರನ್ನೂ ನಾವು ಇಟ್ಕೊಂಡ್ವಿ.
ಸೆಕೆಂಡ್ ಮ್ಯಾಚ್ ಯಾರು ಆಡಿಲ್ಲ ಅವ್ರಿಗೆ ಚಾನ್ಸ್ ಕೊಟ್ವಿ. ನಮ್ಮ ಕ್ಯಾಪ್ಟನ್ ಆದಂಥ ಅಸ್ಲಂ ಅವರು ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿದ್ರು. ಅದು ನಮ್ಮ ಟೀಮ್ಗೆ ಪ್ಲಸ್ ಆಯಿತು. ಹಾಗಾಗಿ ತುಂಬ ರನ್ಸ್ ತುಂಬ ಚೆನ್ನಾಗಿ ಬಂತು ನಮಗೆ. ಸಿಂಗಲ್ಲು ಮತ್ತು ಟೂ ಡಿಯಿಂದ ತುಂಬ ರನ್ಸ್ ಚೆನ್ನಾಗಿ ಬಂತು. ಹಾಗಾಗಿ ಅಷ್ಟು ರನ್ ಗಳಿಸೋಕ್ಕೆ ಸಾಧ್ಯ ಆಯಿತು.
ಸೊ ನಿಮ್ಮ ಟೋಟಲ್ ಈ ಎಂಟೈರ್ ಟೂರ್ನಮೆಂಟಲ್ಲಿ ಇಲ್ಲಿವರೆಗೆ ಫ ಹೈಯೆಸ್ಟ್ ಟೋಟಲ್, ಅದು ಹೈಯೆಸ್ಟ್ ಟೋಟಲ್ಲು. ಸೊ ಅದ್ಭುತವಾಗಿ ಆ, ಆಡಿದ್ದೀರಾ. So good luck and next ಮ್ಯಾಚ್ಗೆ ಏನು ಸ್ಟ್ರಾಟಜಿ ಇದೆ ನಿಮಗೆ?
ನೆಕ್ಸ್ಟ್ ಮ್ಯಾಚ್ ಏನಿರ್ಬೋದಾರೆ, ಈಗ ಅವರು ಈಗ ನಾವು ಯಾರ ಮೇಲೆ ಗೆದ್ದಿದ್ದೀವಿ ಅವ್ರ ಮೇಲೆ, ನಾವು ಯಾರ ಮೇಲೆ ಫಸ್ಟ್ ಮ್ಯಾಚ್ ಸೋತಿದ್ವಿ ಅವ್ರು ಆಡಬೇಕು. ಆ ಒಂದು ರನ್ ರೇಟ್ ಆಧಾರದ ಮೇಲೆ ನಾವು ಹೋಗ್ತೀವಿ. ಆ್ಯಕ್ಚುಲಿ ಫಸ್ಟ್ ಮ್ಯಾಚ್ ನಾವು ಗೆಲ್ಲೋ ಚಾನ್ಸಸ್ ಇತ್ತು, ಆದರೆ ನಮ್ಮ ಒಂದು ಕಮ್ಯುನಿಕೇಷನಲ್ಲೇ ಸ್ವಲ್ಪ ಅದು ಅಂಡರ್ಸ್ಟ್ಯಾಂಡಿಂಗ್ ಇರಲಿಲ್ಲ, ಯಾವ ಪ್ಲೇಯರ್ ಯಾವ ಥರ ಆಡ್ತೀವಿ ಅಂತ. ಹಾಗಾಗಿ ಫಸ್ಟ್ ಮ್ಯಾಚ್ ಸೋಲ್ಬೇಕಾಗಿತ್ತು. ಎರಡನೇ ಮ್ಯಾಚ್ ನಾವು ಫಸ್ಟೇ ಟಾರ್ಗೆಟ್ ಇಟ್ಕೊಂಡಿದ್ವಿ, ನಾವು ಇಷ್ಟು ಹೊಡಿಲೇಬೇಕು ಈ ಮ್ಯಾಚು, ಇಲ್ಲ ಅಂತಂದ್ರೆ ನಮ್ಗೆ ಕಷ್ಟ ಆಗುತ್ತೆ, ರನ್ ರೇಟಲ್ಲಿ ನಾವು ಬರಲೇಬೇಕು ಅಂತಂದರೆ ಅಂತಲೇ ಫಸ್ಟೇ ಪ್ರಿಪೇರ್ ಆಗಿಯೇ ನಾವು ಬ್ಯಾಟಿಂಗ್ ಇಳಿದಿದ್ದು. ಅದೇ ತಕ್ಕನಾಗೆ ನಮ್ಮ ಕೋಚ್ ಆಗಿರ್ಬೋದು ಮತ್ತು ನಮ್ಮ ಕ್ಯಾಪ್ಟನ್ ಆಗಿರ್ಬೋದು ತುಂಬ ಚೆನ್ನಾಗಿ ಆಡಿದ್ರು. ಅದು ನಮ್ಮ ಟೀಮ್ ತುಂಬ ಚೆನ್ನಾಗಿತ್ತು.
ಫ್ಯಾಂಟಾ ಫ್ಯಾಂಟಾಸ್ಟಿಕ್. ಸೊ ಅದ್ಭುತವಾದಂತಹ ಕಮ್ಬ್ಯಾಕ್ ಆ್ಯಂಡ್ ನಿಮ್ಮ ಸ್ಟ್ರಾಟಜಿ ಅದ್ಭುತವಾಗಿ ವರ್ಕೌಟ್ ಆಗಿದೆ and done a great job. Congratulations and good luck for the next match.
Thank you, thank you so much.
ಈಗ ನಮ್ಮ ಜೊತೆಗೆ ಆ, ಚಾಣಕ್ಯ ಚಾಲೆಂಜರ್ಸ್ನ opponent team, match number three, Aptamitra Avengers captain ನಮ್ಮ ಜೊತೆ ಇದ್ದಾರೆ. ಸರ್, ಹೇಳಿ, ಏನಾಯಿತು? What went wrong and ಏನು ನಿಮ್ಮ ಸ್ಟ್ರಾಟಜಿ ಏನಿತ್ತು, ಏನಾಯಿತು?
ನಮ್ಮದು ಸ್ಟ್ರಾಟಜಿ ಏನಾಯಿತು ಅಂತಂದರೆ, ನಮ್ಮದು ನಮ್ಮದು ರೆಗ್ಯುಲರಾಗಿ ಪ್ರಾಕ್ಟೀಸ್ ಇಲ್ಲ. ಒಂದು ವೀಕ್ಲಿ ಒನ್ ಟೈಮ್ ಮಾಡೋದೇ ನಾವು ಪ್ರಾಕ್ಟೀಸು ರೇರು. ಏಕೆಂದರೆ ನಮ್ಮದು ಮಾಧ್ಯಮದಲ್ಲಿ ವರ್ಕ್ ಮಾಡೋದ್ರಿಂದ, ಆ, ಎಲ್ಲ ಒಂದೊಂದು ಪತ್ರಿಕೆಯಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮದು ಕಷ್ಟ ಆಯಿತು ಪ್ರಾಕ್ಟೀಸ್ ಮಾಡೋಕ್ಕೆ. ಆದ್ದರಿಂದ ರನ್ ರೇಟ್ ಜಾಸ್ತಿ ಹೋಯಿತು. ಆಮೇಲೆ ಎಕ್ಸ್ಟ್ರಾ ವೈಡಸ್ಗಳೆಲ್ಲ ಹೋದ್ವಿ. ನೋಡೋಣ, ನೆಕ್ಸ್ಟ್ ಮ್ಯಾಚ್ ಇದೆ, ನೆಕ್ಸ್ಟ್ ಮ್ಯಾಚು ಫೈಟ್ ಮಾಡ್ತೀವಿ.
ಬ್ರಿಲಿಯಂಟ್. ಸೊ ಕಾನ್ಫಿಡೆನ್ಸ್ ಅದ್ಭುತವಾಗಿದೆ. ಬಟ್ ನೆಕ್ಸ್ಟ್ ಮ್ಯಾಚ್ಗೆ ನಿಮ್ಮ ಸ್ಟ್ರಾಟಜಿ ಏನಿರುತ್ತೆ? ಸೊ ಏನೆಲ್ಲ ಬದಲಾವಣೆಗಳನ್ನ ಮಾಡ್ಕೊತೀರಾ and what is your plan?
Next match ವೈಡ್ಗಳು avoid ಮಾಡ್ತೀವಿ, ಬೌಲರ್ಸ್ಗಳನ್ನ ಸ್ವಲ್ಪ ಚೇಂಜಸ್ ಮಾಡ್ತೀವಿ ನಾವು. ಆ, ಅದೇ ಬ್ಯಾಟರ್ಸ್ ಎಲ್ಲ ಒಂದ್ ಸ್ವಲ್ಪ ಚೇಂಜಸ್ ಮಾಡಿ ನಾವು ನೆಕ್ಸ್ಟ್ ಮ್ಯಾಚು ಒಂದು ಫಿಫ್ಟಿ ಒಳಗಡೆ ನಾವು ಆಡಿಸ್ಕೊಳ್ತೀವಿ ಪಕ್ಕ.
Super, congratulations and all the best for the next game. ಮತ್ತೊಬ್ಬ ಆಟಗಾರ ಲಿಟಲ್ ಮಾಸ್ಟರ್, ಓಕೆ, ಸೊ ಇಲ್ಲಿದ್ದಾರೆ. ಅದ್ಭುತವಾಗಿ ಪ್ರದರ್ಶನ ಕೊಡ್ತಾ ಇದ್ರು. ಇವರು ಏನಾದರೂ ಬ್ಯಾಟಿಂಗ್ ಆರ್ಡರಲ್ಲಿ ನಿಂತಿದ್ರೆ ಆಪ್ತ ಮಿತ್ರಗೆ ಗೆಲ್ಲುವಂತ ಎಲ್ಲ ಸಾಧ್ಯತೆಗಳಿತ್ತು. ತುಂಬ ಫಾರ್ಮ್ನಲ್ಲಿದ್ದರು. ಬಟ್ ಅನ್ಫಾರ್ಚುನೇಟ್ಲಿ ಪೆವಿಲಿಯನ್ಗೆ ರಿಟರ್ನ್ ಆದರು. ಸೊ ಹಾಗೆ ಅವರು ರಿಟರ್ನ್ ಆಗೋಕ್ಕಿಂತ ಮುಂಚೆ ಕೂಡ ಅಂಪೈರ್ಗೆ ಅಪೀಲ್ ಕೊಟ್ಟರು, ಚೆಕ್ ಮಾಡಿ ಅಂತ. ಸೊ ಸೊ ಹೇಳಿ ಸರ್, ಏನಾಯಿತು? What went wrong?
ಇಲ್ಲ ಸರ್, ನಮ್ಮದೆಲ್ಲ ಟೀಮ್ ಚೆನ್ನಾಗಿತ್ತು. ಬಟ್ ಬೌಲಿಂಗ್ನಲ್ಲಿ ಸ್ವಲ್ಪ ನಮ್ಮ ಬೌಲರ್ಸು ಎಡವಿದ್ರು. ಅಂದರೆ ಆ ವೈಡ್ಸ್ ಜಾಸ್ತಿ ಹೋಯಿತು, ಸ್ವಲ್ಪ ಸಿಕ್ಸು ಫೋರು ಆಯಿತು. ಬಟ್ ಬ್ಯಾಟಿಂಗ್ ಫ ಇದರಲ್ಲಿ ಫಸ್ಟ್ ಓವರಲ್ಲೇ ಎರಡು ವಿಕೆಟ್ ಬಿದ್ದಿದ್ದರಿಂದ ನಮ್ಗೆ ಸ್ವಲ್ಪ ಹೊಡೆತ ಬಿತ್ತು. ಇದರಿಂದ ಮಧ್ಯಮ ಕ್ರಮಾಂಕದಲ್ಲಿ ಸ್ವಲ್ಪ ಆಡಿದ್ರು. ಸ್ವಲ್ಪ ನಾವು ರನ್ ರೇಟ್ ಅವ್ರ ಕಡೆಯಿಂದ ಕಡಿಮೆ ಮಾಡಿದರೆ ನಾವು ನಾವು ನಮ್ಮದು ಮ್ಯಾಚ್ ವಿನ್ ಆಗ್ತಾಯಿತ್ತು. ನೆಕ್ಸ್ಟ್ ಮ್ಯಾಚ್ಗೆ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ನೆಕ್ಸ್ಟ್ ಮ್ಯಾಚ್ ನಾವು ವಿನ್ ಆಗೇ ಆಗ್ತೀವಿ. ನಮ್ಮದು ಆಪ್ತಮಿತ್ರ ಅವೆಂಜರ್ಸ್ ನೆಕ್ಸ್ಟ್ ಮ್ಯಾಚ್ ವಿನ್ ಆಗಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ.
Yes, come on, let's do that. Right, fine. So next match ಇವರು ವಿನ್ ಆಗೇ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. Okay, all the best little ಮಾಸ್ಟರ್ಗೆ. <laughs> All the best. Super sir, thank you so much and good luck for the next match. Well, that is it and let's go catch up the next match. Right, ಮತ್ತೊಬ್ಬ ಆಟಗಾರ ಚಾಣಕ್ಯ ಚಾಲೆಂಜರ್ಸ್ ನ ಮಂಜುನಾಥ್ ಅವರು ಇಲ್ಲಿದ್ದಾರೆ. ಅದ್ಭುತವಾಗಿ ತಮ್ಮ ಫೀಲ್ಡಿಂಗ್ ಪ್ರದರ್ಶನ ಮಾಡಿದ್ರು. ಸೊ ಹೇಳಿ ಸರ್, ಹೇಗೆ ಅನಿಸ್ತಾ ಇದೆ? ಒಂದು ಸೆಕೆಂಡ್ ಮ್ಯಾಚ್ ನಾವು ವಿನ್ ಮಾಡಿದ್ರಿ. So what is your what is your excitement and next ಮ್ಯಾಚ್ಗೆ ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದೀರಾ?
ಅನ್ಫಾರ್ಚುನೇಟ್ಲಿ ಫಸ್ಟ್ ಮ್ಯಾಚ್ ನಾವು ಸೋತ್ವಿ because it was a first match in the in the in in the field and ball ಈಸಿಯಾಗಿ ಬರ್ತಾ ಇದ್ದಿಲ್ಲ. So we are not able to score big runs in the first inning, so we lost the first match. ಮತ್ತು ಸೆಕೆಂಡ್ ಮ್ಯಾಚಲ್ಲಿ obviously should we should come back match. Aslam ಅವರು ತುಂಬ ಚೆನ್ನಾಗಿ ಆಡ್ಬಿಟ್ಟು ಫಾರ್ಟಿ ಟೂ ರನ್ಸ್ ಸ್ಕೋರ್ ಮಾಡಿದರು. We were able to cross hundred runs. So ಅದಕ್ಕೆ ನಾವು ಒಳ್ಳೆ ಟಾರ್ಗೆಟ್ ಇತ್ತು ನಮ್ಮ ಹತ್ರ. ಸೊ ಡಿಫೆಂಡ್ ಮಾಡಿಕೊಂಡು ನಾವು ಸೆಕೆಂಡ್ ಮ್ಯಾಚ್ ಗೆದ್ದಿದ್ದೀವಿ. ತುಂಬ ಖುಷಿ ಆಗುತ್ತೆ. ಸೊ ಡೆಫಿನೆಟ್ಲಿ ಗೋಯಿಂಗ್ ಫಾರ್ವರ್ಡ್ ನಾವು ಚೆನ್ನಾಗಿ ಆಡ್ತೀವಿ ಅಂತ ನಾನು ಹೇಳ್ತೀನಿ. Okay.
All right, fine. Good luck, sir. Well done. And all the very best for the next match. Well, that was uh, the Chanakya Challengers. So let's go and uh, go for the presentation area. All right, uh, right here I'm at the presentation area. Uh, ಈಗ uh, ಮಂಜು ಮಾಣಿಕ್ಯ ಸರ್ ಅವರು ಬರ್ಮಾಡ್ಕೊಳ್ಳೋ ಸಮಯ. So sir, welcome sir. So ಹೇಗನ್ನಿಸ್ತು ಈ ಒಂದು league?
Yeah, this is the third one, third ವರ್ಷ ನಡೀತಾ ಇದೆ. ಫಸ್ಟ್ ತ್ರೀ ಫಸ್ಟ್ ಟೂ ಇಂದ ಕೂಡ ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ. And year to year they are improving lot. So next year also we're expecting something different.
Fantastic.
Let's bless for them, let them do it.
Fantastic. So Yajamana Premier League season three, ಈ ಒಂದು ಸೀಸನ್ ತ್ರೀನಲ್ಲಿ ನಮ್ಮ ಮೂರನೇ ಮೂರನೇ ಮ್ಯಾಚ್, ಡೇ ಒನ್ ಥರ್ಡ್ ಮ್ಯಾಚ್ನಲ್ಲಿ ಮ್ಯಾನ್ ಆಫ್ the match, ಅದ್ಭುತವಾಗಿ ಅವರ ಬ್ಯಾಟಿಂಗ್ ಪ್ರದರ್ಶನ ಮಾಡಿರುವಂತಹ Aslam superstar. Can you have a big round of applause for Aslam superstar?
Thank you, thank you, thank you.
So congratulations, yes. And that's the man of the match, Aslam superstar. Chanakya Challengers ನ ಕ್ಯಾಪ್ಟನ್ ಅದ್ಭುತವಾದಂತಹ ಬ್ಯಾಟಿಂಗ್ ಪ್ರದರ್ಶನ ಮಾಡಿದ್ದಾರೆ. And it's time to chat with the captain. Right, so Aslam superstar, so ಹೇಳಿ ಏನು, what what magic did you turn it out?
Thank you, thank you sir.
First ಮ್ಯಾಚ್ಗೂ second ಮ್ಯಾಚ್ಗೂ ತುಂಬ ಡಿಫ್ರೆನ್ಸ್ ಇತ್ತು. You came back like a like a phoenix ಅಂತ ಹೇಳ್ತಾರಲ್ಲ, ಫಿನಿಕ್ಸ್ ಥರ ತುಂಬ ಫ್ಯೂರಿಯಸ್ ಆಗಿ ಬಂದ್ರಿ, ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದ್ರಿ and you won the match. So what is what was the plan?
Plan is direct ಮಾಡು ಇಲ್ಲವೇ ಮಡಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಈ ಮ್ಯಾಚ್ ಗೆಲ್ಲೇಬೇಕು. ಇದು ಗೆದ್ರೇ ನಾವು ನೆಕ್ಸ್ಟ್ ಲೆವೆಲ್ ಹೋಗೋಕ್ಕೆ ಒಂದು ಸಾಧ್ಯತೆ ಇದೆ. ಅದು ರನ್ ರೇಟ್ ಮೇಲೆ.
ಅದಕ್ಕೋಸ್ಕರ ನಾವು ಗೆಲ್ಲೇ ಆ, ಬೇಕು ಅಂತ ಒಂದು ಒಂದು ಸಂದರ್ಭನ ಇಟ್ಟಿದಾಗ ನಾನೇ ಯಾಕೆ ಆಡಬಾರ್ದು ಈ ಒಂದು ಪಂದ್ಯಾವಳಿಯಲ್ಲಿ ಅಂತ ಹೇಳ್ಬಿಟ್ಟು ಒಂದು ನಾನೇ ಒಂದು ಸ್ಟ್ರೈಕ್ ತೊಗೊಂಡೆ. ಅದು yes, we are winners.
Fantastic. That was a brilliant decision and ಆ ಒಂದು decision worked very well. Actually ಏನಾಯಿತು, ನೀವು ನೀವು ಓಪನಿಂಗ್ ಮಾಡಿದ್ರಿ ಆ್ಯಂಡ್ ಪೀಪಲ್ ವಿಕೆಟ್ಸ್ ಬೀಳ್ತಾನೆ ಇತ್ತು, but you stood firm and you fought till the end and you made a total score, and ಬಹುಶಃ hundred three was the highest score for the entire tournament so far. ಇಲ್ಲಿಯವರೆಗೂ highest score ಅದು, and done a brilliant job. Congratulations and all the best for the next game. So ನಿಮ್ಮ ನೆಕ್ಸ್ಟ್ ಗೇಮ್ಗೆ what will be your plan?
Next game ಇವಾಗ ಅದೃಷ್ಟ ನಮ್ಮ ಆ, ಇದೆ ಅಂತ ಹೇಳಿದ್ರೆ ಆಪ್ತ ಮಿತ್ರ ತಂಡ ನಮಗೆ ಅದೃಷ್ಟ ಕೊಡಬೇಕಾಗಿದೆ. ಹಾಗಾಗಿ ಅವ್ರನ್ನ ನಾವು ಪ್ರೇ ಮಾಡ್ಕೋತೀವಿ. ಆಪ್ತ ಮಿತ್ರ ತಂಡದವರೇ, ಆದಷ್ಟು ಬೇಗ ನೀವು ನಮ್ಮ ವಸಿಷ್ಠ ಸಿಂಹರವರ ಸಾಹಸ ಸಿಂಹ ಫೈಟರ್ಸ್ನ ಸೋಲಿಸಿ ನಮ್ಮನ್ನು ಗೆಲ್ಸೋಕ್ಕೆ ಒಂದು ಅವಕಾಶ ಕೊಡಿ.
All right, fine. Superb. All the best and well done. And superb. And that was it at the presentation area.